ನಮಸ್ತೆ, terrace garden and recipe. ಇದು ದೊಡ್ಡ ಗ್ರೋ ಬ್ಯಾಗ್ ಇನ್ನೊಂದು ಈ ಕಡೆ ಕಲ್ಲಿದೆಯಲ್ಲ, ಇನ್ನೊಂದು ಕಲ್ಲು ಅಲ್ಲಿಟ್ಟಿದ್ದೀನಿ. ಅದರಲ್ಲಿ ಸ್ವಲ್ಪ ಬಾಳೆಗಿಡ ಇಟ್ಟಿದ್ದೀನಿ, ಅದನ್ನು ತೆಗಿತೀನಿ. ಆಮೇಲೆ ಇದು ಅವತ್ತು ಚಿಪ್ಸ್ ಮಾಡಿದ್ನಲ್ಲ, ಅದು ಖಾಲಿ ಮಾಡ್ಕೊಂಬಿಟ್ಟು ಇವಾಗ ಇದೊಂದು ಈ ಪಾಟಲ್ಲಿ ಇಡ್ತಾಯಿದ್ದೀನಿ ಗೆಡ್ಡೆಗಳ್ನ, ಒಂದೇ ಸಾಕು ಅಂತೇಳ್ಬಿಟ್ಟು ಇಟ್ಟಿದ್ದೀನಿ. ಆಮೇಲೆ ಇದು ಮಂಗಳಬಳ್ಳಿ ನೋಡಿ, ಈ ಥರ ಗ್ರೋ ಬ್ಯಾಗ್ ಚೇಂಜ್ ಮಾಡಿದೆ, ಅದನ್ನು ತುಂಬ ಚೆನ್ನಾಗಿ ಬಂದಿದೆ. ಅದು ಕೂಡ ಎರಡರಲ್ಲಿತ್ತು, ಅದರಲ್ಲಿ ಇದರಲ್ಲಿ ಅದನ್ನು ತೆಗೆದುಬಿಟ್ಟಿದ್ದೀನಿ. ಆಮೇಲೆ ಗ್ರೋ ಬ್ಯಾಗ್ ಇರೋವೆಲ್ಲ ಸ್ವಲ್ಪ ತೊಳೆದಿಟ್ಟಿದ್ದೀನಿ. ಅವು ಸದ್ಯಕ್ಕೆ ಅವನ್ನ ಮಾಡಲ್ಲ, ವೈಟು ಅಲ್ಲಿ ಕಲ್ಲು ಮೇಲೆ ಇದ್ದಿದ್ವು. ಆ ಕಲ್ಲು ಮೇಲೆ ಇರೋ ಜಾಗದಲ್ಲೇ ನಾನು eighteen by eighteen grow bag ready ಮಾಡಿದ್ದೀನಿ. ಅದಾದಮೇಲೆ ಇವೆರಡು ಪಾಟು ಚಪ್ರದವರೆಕಾಯಿ ಇತ್ತಲ್ಲ, ಅದನ್ನು ಖಾಲಿ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಸೌಗಂಧಿಕ ಗೆಡ್ಡೆಗಳು ಇಟ್ಬಿಡೋಣ, ಅವನ್ನು ಪಾ ಪಾಟ್ ಖಾಲಿ ಮಾಡೋಣ ಅಂತ. ಇದು ಮಂಗಳಬಳ್ಳಿ ಒಂದರಲ್ಲೇ ಸಾಕಾಗುತ್ತೆ, ಅದು ಇವಾಗ ಸಾಕು ಅಂತ ಇಟ್ಟಿದ್ದೀನಿ. ಇದೊಂದು ಗ್ರೋ ಬ್ಯಾಗ್ ರೆಡಿ ಮಾಡಿದೆ. ಸುಮಾರು ಗಾರ್ಡನ್ ವೇಸ್ಟೆಲ್ಲ ರೆಡಿ ಆದಾಗ ನಾನು ಆ ಥರ ಮಾಡ್ತೀನಿ. ಆಮೇಲೆ ಒಂಚೂರು ಮಣ್ಣು ಮಿಕ್ತು ಎಲ್ಲ ಸೇರಿ. ಯಾವಾಗಲೂ ಪಾಟ್ಗಳು ನಾವು ವೇಸ್ಟ್ ಹಾಕಿ ರೆಡಿ ಮಾಡಿದಾಗೆಲ್ಲ ಸ್ವಲ್ಪ ಸ್ವಲ್ಪ ಮಣ್ಣು ಮಿಕ್ಕುತ್ತಲ್ವ, ಅದನ್ನು ಒಂದಿನ ಸ್ವಲ್ಪ ಹೊತ್ತು ನಾನು ಇರೋವರೆಗೂ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಎತ್ತಿಟ್ಟಿದ್ದೀನಿ. ಅವತ್ತು ಕಿತ್ತಿರೋದಿದು. ಅದಾದಮೇಲೆ ಅದರ ರೆಸಿಪಿಗಳು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆವಾಗ ಇದು ಗೆಡ್ಡೆದು ಎರಡೇ ಎರಡು ಎತ್ತಿಟ್ಟಿದ್ದೀನಿ ನೋಡಿ, ಇವೆರಡು ಸಾಕು ಅಂತ. ಇವು ಬರೋ ವರ್ಷಕ್ಕೆ ಮತ್ತೆ ಡೆವಲಪ್ ಆಗ್ತವೆ ಗೆಡ್ಡೆಗಳು ಜಾಸ್ತಿ ಜಾಸ್ತಿ ಏನು ಈ ಸರಿ ಜಾಸ್ತಿ ಆಗಿರಲಿಲ್ಲ. ಆಮೇಲೆ ರೋಜಾ ಗಿಡ ಸ್ವಲ್ಪ ಎಲ್ಲ ಚೆನ್ನಾಗಿತ್ತಲ್ವ, ಎಲೆ ಒಂದು ಐದು ಗಿಡ ರಿಪೋರ್ಟ್ ಮಾಡ್ಕೊಂಡೆ. ಇನ್ನು ಮಿಕ್ಕಿದ್ದು ಮಾಡ್ಕೋಬೇಕು, ನಿಧಾನವಾಗಿ ಮಾಡ್ಕೊತೀನಿ. ಐದು ಗಿಡ ರಿಪೋರ್ಟ್ ಮಾಡ್ಕೊಂಡೆ. ಕೆ ಮಣ್ಣೂ ತುಂಬ ದಿನ ಆಗಿತ್ತಲ್ವ, ಸ್ವಲ್ಪ ಬೇರೆ ಮಣ್ಣು ಅದು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಗೊಬ್ಬರನೂ ಹಾಕ್ಬಿಟ್ಟು ಹಾಕಿದ್ದೀನಿ. ನೋಡೋಣ ಮುಂದೆ ಎಲ್ಲ ಚೆನ್ನಾಗಿ ಆಗ್ಬೋದು. ಅದರಲ್ಲಿ ಒಂದು ಮೂರು ಗಿಡ ಸತ್ತೋಯ್ತು ಅನಿಸುತ್ತೆ. ಇದರಲ್ಲೂ ಒಂದು ಗಿಡ ತುಂಬ ಡಲ್ಲಿದೆ, ಅದು ಇರುತ್ತೆ ಅನ್ನೋದು ಡೌಟು, ನೋಡಬೇಕು. ಅದಲ್ಲದೆ ನಾನು ಮೊನ್ನೆ ಲಾಲ್ಬಾಗಿಂದ ತಂದಿರೋದು ಆರೆಂಜ್ ಮೊದಲೊಂದು ತಂದಿದ್ದು, ಆಮೇಲೆ ಕಟಿಂಗ್ ಇಟ್ಟಿರೋದೊಂದು ಎಲ್ಲ ರೆಡಿ ಮಾಡಿದ್ದೀನಿ. ಅವು ಹೋಗಿರೋ ಗಿಡ ಪಾಟ್ಗಳಿಗೆ ಅವನ್ನ ಶಿಫ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಚೆನ್ನಾಗಿರೋವು ಹಂಗೆ ಬಿಟ್ಟಿದ್ದೀನಿ. ಇವನ್ನ ಸ್ವಲ್ಪ ಮಾಡ್ಕೋಬೇಕು. ಒಂದು ಐದು ಮಾಡ್ಕೊಂಡೆ, ಪೂರ್ತಿ ಮಾಡ್ಕೊಳಕ್ಕಾಗಲಿಲ್ಲ. ಒಂದು ಹನ್ನೆರಡು ಪಾಟ್ ಇದ್ದಾವೆ, ಪೂರ್ತಿ ಮಾಡ್ಕೊಳಕ್ಕಾಗಿಲ್ಲ ನೋಡಿ. ಇದೊಂದು ವೈಟ್ ಇತ್ತು, ಇದು ಎರಡು ಗಿಡ ಇತ್ತು, ಇವಾಗ ಒಂದೇ ಗಿಡ ಹೂವು ಬಿಡ್ತಾ ಇದೆ. ಇನ್ನೂ ಒಂದು ಹೋಯ್ತು ಅನಿಸುತ್ತೆ, ಏನೋ ಗೊತ್ತಿಲ್ಲ. ಇದು ಇದನ್ನು ಜಾಗ ಚೇಂಜ್ ಮಾಡ್ತೀನಿ ನಾನು, ಹೂವು ಎಲ್ಲ ಆಗೋದ್ಮೇಲೆ ಜಾಗ ಚೇಂಜ್ ಮಾಡ್ತೀನಿ. ಬ್ರಹ್ಮಕಮಲ ಅದು ಸ್ವಲ್ಪ ರೋಡ್ ಸೈಡ್ ಇಡ್ತೀನಿ, ಈ ಕಡೆ ಎಲ್ಲ ದಾಸವಾಳ ಇಡ್ತೀನಿ. ಯಾಕೆಂದರೆ ದಾಸವಾಳ ಆ ಸೈಡ್ ಇರೋವೆಲ್ಲ ಈ ಸೈಡು ಕಣ್ಣು ಸ್ವಲ್ಪ ಜಾಗ ಬದಲಾಯಿಸಿದ್ರೇ ಸರಿ ಹೋಗುತ್ತೆ, ಆಪಿ ಆ ಕಡೆ ಹೋಗಲ್ಲ. ಅದರಿಂದ ಅಲ್ಲೇ ಸ್ವಲ್ಪ ಹೂವು ಡಾ ಮೊಗ್ಗೆಲ್ಲ ಡ್ಯಾಮೇಜ್ ಆಗ್ತಾ ಇರೋದು. ಅದಕ್ಕೆ ಇಲ್ಲಿ ಸಾಮಂತಿಗೆ ಗಿಡದ ಪಕ್ಕದಲ್ಲಿ ಎಷ್ಟಾಗುತ್ತೋ ಅಷ್ಟು ಇಡೋಣ ಅಂದ್ಕೊಂಡಿದ್ದೀನಿ. ಸಾಮಂತಿಗೆ ಗಿಡದಲ್ಲಿ ಎಲ್ಲ ಮೊಗ್ಗು ಸ್ಟಾರ್ಟ್ ಆಗಿದ್ದಾವೆ. ಆ ಮೊಗ್ಗುಗಳು ವೈಟು ಅಥವಾ ಎಲ್ಲೋ ಇರಬೇಕು, ಎಲ್ಲೋ ಜಾಸ್ತಿ ಇಲ್ಲ, ಎರಡು ಗಿಡ ಇರಬೇಕು, ಎರಡೇ ಪಾಟ್ ಇರಬೇಕು. ಇನ್ನೆಲ್ಲ ವೈಟು ಜಾಸ್ತಿ. ಆಮೇಲೆ ಪಿಂಕೂ ಎಲ್ಲ ಹೂವು ಮುಗ್ದಿದ್ದಾವೆ. ಹೂವು ಮುಗ್ದಿರೋವೆಲ್ಲ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ್ರೆ ಕೆಳಗಡೆ ಬಂದಿರೋ ಸಸಿಗಳು ಮತ್ತೆ ದೊಡ್ಡವಾಗುತ್ತೆ. ಆಮೇಲೆ ಮಲ್ಲಿಗೆ ಗಿಡ ಸ್ವಲ್ಪ ವಿರಜಾಜಿ ಅಂತೀವಲ್ಲ, ಅದನ್ನು ಸ್ವಲ್ಪ ಎಲೆಗಳೆಲ್ಲ ತೆಗಿಬೇಕು ಹೂವು ಎಲ್ಲ ಆಗೋದ್ಮೇಲೆ. ಆಮೇಲೆ ಜಾಜಿ ಹೂವಿಂದು ಸ್ವಲ್ಪ ಹೂವು ಕಮ್ಮಿ ಆಗ್ತಾಯಿದೆ. ಕಮ್ಮಿ ಹೂವು ಆಗಿರೋವು ತೊಟ್ಟೆಲ್ಲ ಗಿಡದಲ್ಲೇ ಇರುತ್ತಲ್ಲ, ಅವನ್ನು ಸ್ವಲ್ಪ ಕಟ್ ಮಾಡ್ಕೊಂಡು ತೆಗಿಬೇಕು. ಈ ಥರ ಎಲ್ಲ ಕೆಲಸ ಇರುತ್ತೆ. ಆಮೇಲೆ ಆ ಕಡೆ ಮ ದುಂಡು ಮಲ್ಲಿಗೆ ಗಿಡ ಮಾತ್ರ ಇವಾಗ ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಫೆಬ್ರವರಿ ಕಳೆದ ಮೇಲೆ ಅವನ್ನ ಪ್ರೂನ್ ಮಾಡ್ಕೊಂಡು ಚೆನ್ನಾಗಿ ಗೊಬ್ಬರ ಕೊಟ್ಟರೆ ಮಾರ್ಚ್ ಏಪ್ರಿಲ್ಗೆ ಮತ್ತೆ ಹೂವು ಬಿಡುತ್ತೆ. ಜಾಜಿ ಹೂವು ಅದಾದಮೇಲೆ ಬ ಆಗೋದಲ್ವ, ಅದಕ್ಕೆ ಇಡ್ತಾಯಿದೆ. ಇವಾಗ ಆಗಲೇ ಅದರಲ್ಲಿ ಕಮ್ಮಿ ಆಗಿದೆ. ಇವಾಗ ನಿಮಗೆ ವಿಡಿಯೋದಲ್ಲಿ ತೋರಿದಷ್ಟು ಇಲ್ಲ, ಹೂವು ಬಿಡ್ತಾಯಿಲ್ಲ. ಜ ಇದು ಮೊಗ್ಗು ಒಂದೊಂದು ಇವು చామంತಿಗೆ ಮೊಗ್ಗುಗಳು ಕೂಡ ನಿಧಾನವಾಗಿ ಒಂದೊಂದೇ ಅರಳ್ತಾ ಇದ್ದಾವೆ. ಚೂ ಪೂರ್ತಿ ಅರಳಿದಾಗ ನಮಗೆ ಕಲರ್ ಕಾಣುತ್ತೆ, ಅಲ್ಲಿವರೆಗೂ ಕಾಣಿಸಲ್ಲ. ಯಾಕೆಂದರೆ ರೀಪಟ್ ಮಾಡ್ಕೊಂಡು ನಮಗೆ ಎಲ್ಲೆಲ್ಲಿ ಜಾಗ ಇರುತ್ತೋ ಅಲ್ಲಲ್ಲಿ ಇಟ್ಬಿಟ್ಟಿರ್ತೀವಲ್ಲ, ಗುರ್ತಿಟ್ಕೊಳ್ಳೋಕ್ಕಾಗಲ್ಲ ಇದೇ ಗಿಡ ಇದೇ ಗಿಡ ಅಂತ. ಎಲ್ಲ ಎಲೆಗಳು ಒಂದೇ ಥರ ಇರುತ್ತೆ. ಪಿಂಕಲ್ಲಿ ಮಾತ್ರ ಸ್ವಲ್ಪ ಡಾರ್ಕು ಚಿಕ್ಕದಾಗಿರೋ ಎಲೆ ಇರುತ್ತೆ, ಅದು ಗಿಡ ಬೇಗನೆ ಗುರ್ತಿಡಿತೀನಿ. ಇನ್ನು ಮಿಕ್ಕಿದ್ದು ವೈಟು ಬೇರೆವೆಲ್ಲ ತಕ್ಷಣ ಗುರ್ತಿಡಿಯೋಕ್ಕಾಗಲ್ಲ, ಎಲ್ಲ ಒಂದೇ ಥರ ಇರುತ್ತೆ. ಈ ಥರ ಮಾಡ್ಕೊಳ್ತಾ ಇದ್ದೀನಿ ದಿನ ಒಂಚೂರು ಕೆಲಸ. ಆಮೇಲೆ ಇವಾಗ ನಾಲ್ಕೈದು ದಿನದಿಂದ ಮಳೆನೂ ನಿಂತೋಯ್ತು. ದಿನ ನೀರು ಹಾಕಬೇಕು, ಭಾನುವಾರ ಏನಾದ್ರು ಲಿಕ್ವಿಡ್ಗಳು ಕೊಡಬೇಕು. ಸ್ವಲ್ಪ ಸಾಸಿವೆ ಹಿಂಡಿ, ಬೇವಿನ ಹಿಂಡಿ ಅದನ್ನೆಲ್ಲ ಸ್ವಲ್ಪ ನೀರಲ್ಲಿ ಕರಗಿಸಿ ಕೊಡೋದ್ರಿಂದ ಗಿಡಗಳಿಗೆ ಬೇಗನೆ ಎನರ್ಜಿ ಸಿಗುತ್ತೆ. ಅದನ್ನೊಂದು ಮಾಡಬೇಕು. ಯಾಕೆಂದರೆ ನಾಲ್ಕು ದಿನ ನೆನೆಯಿಟ್ಟು ಐದನೇ ದಿನ ಕೊಡೋದ್ರಿಂದ ಅದು ತುಂಬ ಬೆನಿಫಿಟ್ಟು. ನಾನು ಅದನ್ನು ಮಾಡ್ತೀನಿ. ಅದು ಮಾಡೋವಾಗ ನೀವು ಶೇರ್ ಮಾಡಬೇಕು ಅಂತಂದರೆ ನಾನು ಹಾಕೋದು ಮತ್ತು ನೆನೆಸಿಡೋದು, ಅದಾದಮೇಲೆ ನಾಲ್ಕು ದಿನಕ್ಕೆ ಕೊಡೋದು ಎಲ್ಲ ಶೇರ್ ಮಾಡ್ತೀನಿ. ಯಾಕೆಂದರೆ ತುಂಬ ದಿನ ಆಯಿತು ಅದನ್ನು ವಿಡಿಯೋ ಮಾಡಿ ನಾನು. ಇವಾಗ ಹೊಸಬರು ಬರ್ತಾ ಇರ್ತಾರಲ್ವ, ಅದನ್ನು ನೋಡ್ದಂಗೆ ಇರುತ್ತೆ ಅಂತ. ಯಾಕೆಂದರೆ ಅವೆಲ್ಲ ಸಿಗುತ್ತೆ ಇವಾಗ ಗೊಬ್ರದ ಅಂಗಡೀಲಿ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಆಮೇಲೆ ಸಾಸಿವೆ ಹಿಂಡಿ ಎಲ್ಲ ಸಿಗುತ್ತೆ. ಎಪ್ಸಮ್ ಸಾಲ್ಟು ಪ್ರತಿಯೊಂದು ಸಿಗುತ್ತೆ. ನಾವು ತಗೊಂಬಂದ್ಬಿಟ್ಟು ಈಸಿಯಾಗಿ ಮಾಡ್ಬೋದು. ಆಮೇಲೆ ಮನೆಯಲ್ಲೇ ನಾನು ಮಾಡಿರೋ ಲಿಕ್ವಿಡ್ಗಳು ಮಾಡ್ಕೊಂಡು ಗಿಡಗಳು ಬೆಳೆಸ್ಕೊಬೋದು. ನಾವು ಕೆಮಿಕಲ್ ಕೊಡೋಕೆ ಹೋಗ್ಬೇಡಿ ದಯವಿಟ್ಟು ಯಾರು. ಕೆಮಿಕಲ್ ಕೊಡೋದ್ರಿಂದ ಮಣ್ಣಲ್ಲಿ ಸಾರಾಂಶ ಹೋಗ್ಬಿಡುತ್ತೆ. ಅದರಿಂದ ಹೇಳ್ತಾಯಿದ್ದೀನಿ, ಕೆಮಿಕಲ್ ನಾವು ಅವರ ಆರ್ಗ್ಯಾನಿಕ್ ಕೊಡೋದ್ರಿಂದ ಮಣ್ಣು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದು ದೊಡ್ಡದೊಂದು ಬದನೆ ಗಿಡ ಇದ್ದಿದ್ದು, ಅದರಲ್ಲಿ ನಾನು ಹೀರೆಕಾಯಿ ಬೀಜ ಇಟ್ಟಿದ್ದೀನಿ ನೋಡಿ. ಇವಾಗ ಇಟ್ಟಿದ್ದೀನಿ, ಅದು ಸಸಿ ಎತ್ತಿಟ್ಟಿದ್ನಲ್ಲ ಸಾವೆ ಗಿಡದ್ದು, ಅದನ್ನು ಎತ್ತಿಟ್ಟಿದ್ದೀನಿ. ಆಮೇಲೆ ಇವೆರಡು ಪಾಟ್ಗೂ ಇವತ್ತು ಇನ್ನೂ ಒಂದು ಎರಡು ಮೂರು ದಿನದ ಬಂದಿರೋದು ವೇಸ್ಟ್ ಹಾಕಿ ಕೆಳಗಡೆ ಮಣ್ಣು ಆಮೇಲೆ ವೇಸ್ಟ್ ಹಾಕಿ ಇಟ್ಟಿದ್ದೀನಿ. ಈ ಥರ ವೇಸ್ಟ್ ಬಂದಾಗೆಲ್ಲ ಒಂದೊಂದು ಪಾಟ್ ರೆಡಿ ಮಾಡ್ಕೊತೀನಿ. ಇದು ಇನ್ನೂ ಹಣ್ಣಾಗಿಲ್ಲ, ಹಣ್ಣಾದಮೇಲೆ ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೀತಾಫಲನೂ ಒಂದು ದೊಡ್ಡದಾಗ್ತಾಯಿದೆ, ಇದನ್ನು ಸ್ವಲ್ಪ ಕಲರ್ ಬರುತ್ತೆ. ತುಂಬ ದೊಡ್ಡದೇನು ಆಗಿಲ್ಲ ಇವು, ತುಂಬ ಚಿಕ್ಕವೇ ಇದ್ದಾವೆ ಹಣ್ಣು. ಯಾ ಇದು ಎಷ್ಟು ಸೈಜ್ ಬರುತ್ತೆ ಅಂತ ನನಗೂ ಗೊತ್ತಿಲ್ಲ.
ನೋಡಬೇಕಿದು. ಆ ಗಿಡ ಮಾತ್ರ ಉದ್ದ ಬೆಳೆದಿದೆ. ಆಮೇಲೆ ಇಲ್ಲಿ ಚೇಪೆ ಗಿಡ ಕಾಯಿಗೆಲ್ಲ ನಾನು ಬಟ್ಟೆ ಕಟ್ಟಿದ್ದೀನಿ. ಅಳಿಲಿನ ಕಾಟ, ಹಕ್ಕಿಗಳು ಬರ್ತವೆ, ಒಂದೊಂದು ದೊಡ್ಡ ದೊಡ್ಡ ಹಕ್ಕಿ ಬರ್ತವೆ, ಒಂಥರ ಗ್ರೀನ್ ಕಲರ್ ಇರುತ್ತೆ, ಗಿಣಿ ಅಲ್ಲ ಮತ್ತು ಆ ಥರ ಇರುತ್ತೆ. ಅಂಥವೆಲ್ಲ ತಿಂದ್ಬಿಟ್ಟು ಅರ್ಧ ಕಡಿದ್ಬಿಟ್ಟು ಹೋಗಿರ್ತಾವಲ್ಲ, ಅದಕ್ಕೆ ನಾನು ಇಟ್ಟಿರ್ತೀನಿ, ಒಂದೋ ಎರಡೋ ಬಿಟ್ಟಿರ್ತೀನಿ. ಅವು ತಿಂದರೆ ತಿಂತವೆ, ಇಲ್ಲ ಅಂದರೆ ಇಲ್ಲ ಅಂತ. ಮಿಕ್ಕಿದ್ದಕ್ಕೆಲ್ಲ ನಾನು ಸ್ವಲ್ಪ ಸುಮಾರು ದೊಡ್ಡವಾಗಿರೋವಲ್ಲ ಬಟ್ಟೆ ಕಟ್ಟಿದ್ದೀನಿ. ಯಾಕೆಂದರೆ ಪ್ಲಾಸ್ಟಿಕ್ ಕವರ್ ಹಾಕಿದ್ರೆ ಒಂಥರ ನೀರಿನಂಶ ಆಡ್ತಾ ಇರಲಿಲ್ಲ, ನಾನು ನೋಡಿದೆ. ಆಮೇಲೆ ಇದು ಒಂದು ಚೇಪೆ ಗಿಡದಲ್ಲಿದೆಯಲ್ಲ, ಇದನ್ನು ಸ್ವಲ್ಪ ತೆಗಿಬೇಕು. ಇದರಿಂದ ಅದಕ್ಕೂ ಸ್ವಲ್ಪ ಎನರ್ಜಿ ಸಾಲದು, ಕಾಯಿ ಇದಾವಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ತೆಗಿತೀನಿ. ಯಾಕೆಂದರೆ ಅದು ತುಂಬ ಬುಷಿಯಾಗಿ ಬೆಳೆದ್ಬಿಟ್ಟಿದೆ ಚೇಪೆ ಗಿಡದಲ್ಲಿ, ಅದಕ್ಕೆ ಜಾಗ ಇಲ್ಲದಷ್ಟು ಜೋರಾಗಿ ಬೆಳೆದಿದೆ. ಆ ಕಡೆ ಓಡಾಡೋಕ್ಕೂ ಆಗಲ್ಲ, ಅಷ್ಟೊಂದು ಬಾಗ್ಬಿಟ್ಟಿದೆ ಭಾರಕ್ಕೆ. ನೋಡಿ, ಇದು ನಾನು ಕವರ್ ಕಟ್ಟಿದ್ದೆ ದಾಳಿಂಬೆ ಗಿಡ. ಎಲ್ಲ ಕೆಲಸ ಮಾಡಿಬಿಟ್ಟು ಬಂದು ಇಲ್ಲಿ ಕೂತಿದ್ದೀನಿ. ಆ್ಯಪಿನ ತೋರಿಸಿ ಅಂದ್ರಲ್ಲ, ನೋಡಿ ಇಲ್ಲಿ ಕೂತಿದೆ. ನಾನು ಬಂದು ಕೂತ್ಕೊಂಡ ತಕ್ಷಣ ಬಂತು. ಆ ಕಡೆ ಏನಾರು ಸದ್ದಾದರೆ ಸಾಕು, ತಕ್ಷಣ ನೋಡುತ್ತೆ. ಬೆಳಗ್ಗೆ ಏನೋ ಮಾಡಿತ್ತು, ಬೈದಿದ್ದೆ, ಅದಕ್ಕೆ ಒಂಥರ ಮುಖ ಮುಚ್ಕೊಂಡು ಮುಚ್ಕೊಂಡು ಬೇಗ ಕರೆದ್ರೆ ಬರ್ತಾ ಇರಲಿಲ್ಲ, ಕೋಪ ಬಂದಿದೆ ಅದಕ್ಕೆ. ಬೈದರೆ ಮಾತ್ರ ತುಂಬ ಕೋಪ ಬರುತ್ತೆ. ಅದು ನೋಡಿ ಆ ಕಡೆ ಏನೋ ಸದ್ದಾಯಿತು, ಹೋಯ್ತು ಆ ಕಡೆ. ಮತ್ತು ನಾನು ವಿಡಿಯೋ ಮಾಡ್ತಾಯಿದ್ರೆ ಹೋಯ್ತು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ಹೊಸಬನ್ನು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು.